ಕರ್ನಾಟಕ ರಾಜ್ಯ ರೈತ ಸಂಘದ ನೂತನ ಘಟಕ ಉದ್ಘಾಟನೆ. ಮೈಸೂರು ಜಿಲ್ಲೆಯ ಕೆಆರ್ ನಗರ ತಾಲೂಕಿನ ಕಗ್ಗೆರೆ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ನೂತನ ಘಟಕವನ್ನು ಉದ್ಘಾಟನೆ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮವನ್ನು ರಾಜ್ಯ ಅಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅವರು, ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಹೊಸೂರ್ ಕುಮಾರ್ ಅವರು ಉದ್ಘಾಟನೆ ಮಾಡಿದರು. ಇದೇ ವೇಳೆ ಮಾತನಾಡಿದ ಹೊಸೂರ್ ಕುಮಾರ್ ಅವರು, ರೈತರು ಸಂಘಟನೆ ಮೂಲಕ ಒಗ್ಗೂಡಬೇಕು. ತಮ್ಮ ಸಮಸ್ಯೆಗಳಿಗೆ ಹಾಗೂ ಯಾವುದೇ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಬೇಕಾದರೆ ಒಗ್ಗಟ್ಟು ಬಹಳ ಮುಖ್ಯವಾಗಿದೆ. ಆದ್ದರಿಂದ ಸಂಘಟನೆ ಮೂಲಕ ರೈತರು ಒಗ್ಗೂಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಹಲವು ರೈತ ಮುಖಂಡರು ಹಾಜರಿದ್ದರು.
ನಾವು ನಮ್ಮ ಆಯ್ಕೆ ಮಾಡಿದಂಥ ಪ್ರತಿನಿಧಿಗಳನ್ನ ಕಣ್ತೆರೆಸುವಂಥ ಮತ್ತು ಅವರು ಸರಿದೂಗಿಸುವಂಥ ಕೆಲಸಕ್ಕೆ ರೈತ ಚಳವಳಿ ಪ್ರಾರಂಭ ಆಗಿದೆ. ಅನೇಕ ಬದಲಾವಣೆಗಳು ಆಗಿದ್ರೂ ಕೂಡ ರೈತರ ಬದುಕು ಇನ್ನೂ ಸುಧಾರಣೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ರೈತರ ಮಕ್ಕಳು ರೈತರಾಗಿ ಉಳಿಬೇಕು ಅನ್ನೋ ಇಚ್ಛೆ ಯಾರಿಗೂ ಇಲ್ಲ. ಆ ಪರಿಸ್ಥಿತಿ ಇವತ್ತು ಕೃಷಿ ಕ್ಷೇತ್ರ ಆ ದಿಕ್ಕಿನಲ್ಲಿ ಅಂಥ ಒಂದು ಸಂಕಷ್ಟದಲ್ಲಿ ಇವತ್ತು ನಲುಗ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ದೇಶದ ಬಹುಸಂಖ್ಯಾತರಿರುವಂಥ ಕೃಷಿ ಕ್ಷೇತ್ರದಲ್ಲಿರುವಂಥ ರೈತರ ಬದುಕನ್ನೇ ಸರ್ಕಾರಗಳು ಬಂದು ಹೋದ ಸರ್ಕಾರಗಳು ಯಾವುದೂ ಕೂಡ ಗಣನೆಗೆ ತಗೊಳ್ಳೋದ ರೀತಿ ವರ್ತನೆ ಮಾಡ್ತಾ ಇರೋದು ನಿಜವಾಗ್ಲೂ ಈ ದೇಶಕ್ಕೆ ಮುಂದೆ ಆಗಂತ ದೊಡ್ಡ ದುರಂತ. ಆ ಕಾರಣಕ್ಕಾಗಿ ಹಲವಾರು ಮಹಾನ್ ನಾಯಕರು ಈ ರೈತ ಸಂಘಟನೆ ಮೂಲಕ ಈ ರೈತರ ಪರವಾಗಿ ಅನೇಕ ಹೋರಾಟಗಳು ಮಾಡುವ ಮೂಲಕ ಒಂದು ಸುಧಾರಣೆಗೆ ತಂದಿರೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಇಂಥ ಒಬ್ಬ ಮಹಾನ್ ನಾಯಕರಲ್ಲಿ MD ನಂಜುಂಡಸ್ವಾಮಿಯವರು ತನ್ನ 89ನೇ ವರ್ಷದ ನೆನಪಿನ ಒಂದು ಸಮಾವೇಶವನ್ನು ಮೈಸೂರು ನಗರದಲ್ಲಿ 13ನೇ ತಾರೀಕು ನಡೆಸ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಗ್ರಾಮದಿಂದ ಇವತ್ತು ಏನು ರೈತ ಸಂಘಕ್ಕೆ ಸೇರ್ಪಡೆ ಆಗಿದ್ದಂಥವ್ರು ಅಷ್ಟಕ್ಕೆ ಸೀಮಿತವಲ್ಲದೆ ಇನ್ನೂ ನಮ್ಮ ರೈತ ಬಂಧುಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅನ್ನೋ ಒಂದು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ 59ನೇ ವರ್ಷದ ನಂಜುಂಡಸ್ವಾಮಿಯವರು ರೈತ ಸಂಘಕ್ಕೆ ಕೊಟ್ಟಂತ.